ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂಧದ ಗುಡಿ, ಚಂದದ ಗುಡಿ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ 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 ಆಹಾ.
ಗಜೇಂದ್ರಗಡದ ಸಂಗಪ್ಪ ಯಲಬುಂಚಿ ಅವರು ಪ್ರತಿ ವರ್ಷ ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬದಂದು ಪ್ರತಿಯೊಂದು ಏನು ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಆದರೆ ಈ ವರ್ಷ ವಾದ ತಿಂಗಳ ಮೂರನೇ ತಿಂಗಳದಾಗಿದ್ದ 24ರಿಂದ ಕರಾಟಿ ಮಕ್ಕಳಿಗೆ ಶಾಲೆಗೆ ಕರಾಟಿ ಒಂದು ತಿಂಗಳ ಏಪ್ರಿಲ್ 24ರ ಮಟ್ಟ ಫ್ರೀಯಾಗಿ ಉಚಿತ ಕೊಡಕತ್ತಾರ. ಇದು ಕಾರ್ಯಕ್ರಮ ಹಿಂಗೆ ಮುಂದುವರಿಲಿ. ನಾವು ಹಾಲ್ಕೆರೆಯಿಂದ ಬಂದೀವಿ, ರಾಮಣ್ಣ ಬೈರ್ಗುಂಡ್ ಅಂತೇಳಿ. ನಾವು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು. ನಾವು ಪುಣ್ಯತಿಥಿ ಮಾಡ್ತಾ ಇದ್ವಿ. ಅವ್ರು ವರ್ಷ 12 ವರ್ಷ 13 ವರ್ಷ ಮಾಡಿದ್ವಿ. ಸಂಗಪ್ಪರು ಇವಾಗ ದೀಣಮ್ ಸರಸಲೆ ಹಾಕ್ತಾರೆ. ಕಳಗಾಪ್ ಮುಡೋದು ಮಠ ಅವರು ದೇವರ ಆಶೀರ್ವಾದ ಮಾಡಲಿ ಅವ್ರಿಗೆ ಅಂತೇಳಿ ನನಗೆ ಎರಡು ಮಾತು ಮುಗಿಸ್ತಾರೆ.
ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ 96ನೇ ಹುಟ್ಟುಹಬ್ಬ ಅಂಗವಾಗಿ ಗಜೇಂದ್ರಗಡದಲ್ಲಿ ನಮ್ಮ ಸಂಗಪ್ಪ ಅವರು ಪ್ರತಿ ವರ್ಷ ಈ ವರ್ಷ ಕೂಡ ವಿಶೇಷವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಗೂ ಕರಾಟೆ ಕ್ಲಾಸ್ ಉಚಿತವಾಗಿ ಒಂದು ತಿಂಗಳು ನಡೆಸುವಂತ ಬಂದಿದ್ದಾರೆ. ಮೇಲಾಗಿ ಎಲ್ಲ ಇಲ್ಲಿ ಗಜೇಂದ್ರಗಡದ ಅಭಿಮಾನಿಗಳಿಗೂ ಹಾಗೆ ಕಾರ್ಯಕರ್ತರಿಗೂ ನಮ್ಮ ರಾಮಣ್ಣ ಅಂದನಪ್ಪ ಆರ್ಕಳಿ ಅವ್ರಿಗೂ ಮತ್ತು ನಮ್ಮ ಇಲ್ಲೇ ಬಂದಂಥ ನಾನು ಗದಗ ಜಿಲ್ಲೆಯಿಂದ ಪರಶುರಾಮಗಿರಿ ಜಿಲ್ಲಾಧ್ಯಕ್ಷರು 38 ವರ್ಷಗಳಿಂದ ಗದಗ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡ್ಕೊತ ಬರ್ತಾ ಇದ್ದೀವಿ. ಆದ ಕಾರಣ ಇಲ್ಲೆಲ್ಲ ಅಭಿಮಾನಿಗಳಿಗೂ ಮತ್ತು ಎಲ್ಲಂತ ಸೇರಿದಂಥ ನನ್ನ ಅಣ್ಣತಮ್ಮರಿಗೂ ಸುಸ್ವಾಗತವನ್ನು ಕೋರುತ್ತಿದ್ದೇನೆ.
ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಬಳಗದ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ರಾಜ್ಕುಮಾರ ಬಳಗದ ಅಧ್ಯಕ್ಷರು, ಬಳಗದ ಸದಸ್ಯರು ಹಾಗೂ ಇಲ್ಲಿ ಬಂದಂಥ ಎಲ್ಲ ಮುಖಂಡರಿಗೆ ನಾನು ನಮಸ್ಕಾರ ಹೇಳುತ್ತಾ, ಪ್ರತಿ ವರ್ಷದಂತೆ ಇಂಥ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಯಾರು ಇದಕ್ಕೆ ಸಂಬಂಧಪಟ್ಟ ಈ ಅಧ್ಯಕ್ಷ ಸಂಗಪ್ಪ ಯಲಗುಂಚಿ ಅವರು, ಅದಕ್ಕೆ ಅವರು ಬರೀ ಅದು ಒಂದು ಕಾರ್ಯಕ್ರಮ ರೂಪದಲ್ಲಿ ಏನಾರು ಒಂದು ವಿಶೇಷ ಆದ ಒಂದು ಕಾರ್ಯಕ್ರಮ ಮಾಡ್ತಿರ್ತಾರೆ. ಒಂದು ತಿಂಗಳ ಕಾಲ ಉಚಿತ ಕರಾಟೆಯನ್ನು ಇಟ್ಕೊಂಡಿರ್ತಾರೆ. ಹಾಗೂ ಇವತ್ತಿನ ಜನ್ಮದಿನದೊಂದು ಸಗರ ಕಾರ್ಯಕ್ರಮದಲ್ಲಿ ನೋಟ್ಬುಕ್ಕು, ಪೆನ್ನು ಅವರು ಉಚಿತವಾಗಿ ಮಕ್ಕಳಿಗನ್ನು ಇವತ್ತು ಅವರ ಅಭಿಮಾನದಿಂದ ಅದಕ್ಕೆ ಕೊಡಕತ್ತಾರೆ. ಅದಕ್ಕೆ ಅವರಿಗೆ ಧನ್ಯವಾದ ಹೇಳ್ತಾ ಎಲ್ಲರೂ ಇಲ್ಲಿ ಬಂದಂಥ ಎಲ್ಲ ನನ್ನ ಸದಸ್ಯರಿಗೂ ರಾಜ್ಕುಮಾರ ಬಳಗದ ಅಧ್ಯಕ್ಷರಿಗೆ ನಾನು ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂಧದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂಧದ ಗುಡಿ, ಚಂದದ ಗುಡಿ, ಅಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ದರಗಿಳಿದು ಆಹಾ ಓ ಆ. ನದಿಯಲ್ಲಿ ಈಜಾಡಿ ಹೂವನದಲ್ಲಿ ನಲಿಯುತ್ತ ಓಲಾಡಿ ಚೆಲುವಿನ ಬಲೆಯ ಬೀಸಿದಳು, ಶ್ರೀಗಂಧದ ಗುಡಿಯಲ್ಲೇ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ. ಆಹಾ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂಧದ ಗುಡಿ, ಚಂದದ ಗುಡಿ, ಅಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಆಹಾ.
ಇಂದು ಡಾಕ್ಟರ್ ರಾಜ್ಕುಮಾರ್ ಅವರ 97ನೇ ಜನ್ಮ ನಿಮಿತ್ತವಾಗಿ ಇಂದು ಗಜೇಂದ್ರಗಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಮತ್ತು ಅಖಿಲ Karnataka doctor Shivarajkumar, doctor Puneeth Rajkumar, doctor ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಸಂಘದಿಂದ ನಾವು ಏನೇ ಕಾರ್ಯಕ್ರಮ ಬಂದರೂ ನಮ್ಮ ಸಂಗಪ್ಪ ಯಲಬುಂಚಿಯವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಅದೇ ರೀತಿಯಾಗಿ ನಮ್ಮ ಸಂಗಪ್ಪ ಯಲಬುಂಚಿಯವರು ಈಗ ಏನೋ ಒಂದು 15-20 ವರ್ಷದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂತ ಬಂದಿದ್ದಾರೆ. ಅದೇ ರೀತಿಯಾಗಿ ಮುಂದುವರಿಲಿ. ಯಾಕಂದ್ರೆ ಅವರು ಪ್ರತಿ ವರ್ಷವೂ ಕರಾಟೆಯನ್ನು ಉಚಿತವಾಗಿ ನೀಡತಕ್ಕದ್ದು ಮತ್ತು ಗಜೇಂದ್ರಗಡಕ್ಕೆ ಯಾವುದೇ ರೀತಿ ಮಳೆ ಅಡಚಣೆ ಆದಾಗ ಮತ್ತು ದೀನ್ ನಮಸ್ಕಾರ ಹಾಕುವುದು, ಇತರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದು, ರಕ್ತದಾನ ಶಿಬಿರ, ಅನ್ನದಾನ ಇವೆಲ್ಲವನ್ನು ನಮ್ಮ ಸಂಘಟನೆಯಿಂದ ಯಾವಾಗಲೂ ಅವರು ನಾವು ಕೂಡಿ ಯಾವಾಗಲೂ ಮಾಡ್ತಾಯಿದ್ವಿ. ಇದೇ ರೀತಿಯಾಗಿ ಇಂದು ನಮ್ಮ ಪದ್ಮಭೂಷಣ, ಕರ್ನಾಟಕ ರತ್ನ, ದಾದಾ ಫಾಲ್ಕೆ ಪ್ರಶಸ್ತಿ ವಿಜೇತರಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಏನು 97 ವರ್ಷ. ಯಾಕಪ್ಪ ಅಂದ್ರೆ ಅವರು ಇನ್ನೂ ನಮ್ಮ ಜೊತೆಗೆ ಇದ್ದಿದ್ರೆ ಇನ್ನೂ ಅವರ ಕಂಠ ಸಿರಿಯಲ್ಲಿ ಹಲವಾರು ಹಾಡುಗಳನ್ನು ಕೇಳುವಂಥದ್ದಿತ್ತು. ಇಂದುವರೆಗೂ ಕೇಳಿದ್ರು ಅವರು ಹಾಡು ಎಷ್ಟು ಇಂಪಾಗಿರ್ತಾವಂದರೆ ಏನೇ ಬೇಜಾರಾಗಿದ್ರು ಸಹಿತ ಆ ಬೇಜಾರನ್ನು ಕಳೆಯುವಂಥ ಆ ಕಂಠ ಸಿರಿಯಲ್ಲಿ ಅವ್ರ ತಲ್ಲಿತ್ತು. ಅಂಥ ಒಂದು ಕಂಠ, ಶರೀರ ಮತ್ತು ಶಾರೀರ ಎಲ್ಲವನ್ನೂ ಕಷ್ಟ ಮಸ್ತಾಗಿದ್ದಂಥ ವ್ಯಕ್ತಿಗಳು ಎಂದು ನಮ್ಮ ಜೊತೆಯಲ್ಲಿ ಇಲ್ಲ ಅನ್ನೋಕ್ಕೆ ತುಂಬ ವಿಷಾದವಾಗುತ್ತೆ. ಅದಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಸಂಗಪ್ಪ ಯಲುಮುಂಚಿಯವರು. ಮತ್ತು ಅವರಿಗೆ ಶಾಲಾ ಮಕ್ಕಳಿಗೆ ಮತ್ತು ಕರಾಟೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೂ ನಮ್ಮ ಡ್ಯಾನ್ಸ್ ಕ್ಲಾಸ್ ಹುಡುಗರಂಥ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಟೀಮ್ ಅವರ ಡ್ಯಾನ್ಸ್ ಕ್ಲಾಸ್ ಹುಡುಗರು ಇದ್ದಾರೆ. ಅವರು ಒಂದು ತಿಂಗಳು ಕೂಡ ಸಮರ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಎಲ್ಲ ಮಕ್ಕಳು ಇಲ್ಲಿ ಬಂದಿದ್ದಾರೆ. 2ನೇ ನಂಬರ್ ಸಾಲಿನಲ್ಲಿ ಕರಾಟೆಯನ್ನು ಉಚಿತವಾಗಿ ನೀಡತಕ್ಕಂಥ ಮಕ್ಕಳಿಗೆ ಪೆನ್ನು, ನೋಟ್ಬುಕ್ಕನ್ನು ವಿತರಣೆ ಕಾರ್ಯಕ್ರಮ ಇಂದು ಇದೆ. ಇಂದು ಎಲ್ಲರೂ ಶಾಂತ ರೀತಿಯಾಗಿ ಇದನ್ನು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಕ್ಕಾಗಿ ಎಲ್ಲ ಏನು ಸಂಗಪ್ಪ ಯಲಬುಂಚಿಯವರಾಗಿರ್ಬೋದು, ರಾಮಣ್ಣವರಾಗಿರ್ಬೋದು, ಗದಗಿನಂತ ಬಂದಂಥ ಪರಶುರಾಮ್ ಅವರು ಮತ್ತು DG ಮೋಮಿನವರು, ಮುಧೋಳವರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ಹೃತ್ಪೂರ್ವಕವಾದ ಧನ್ಯವಾದ ಅನಿಸುತ್ತೇನೆ. ಬಾಷೆ ಸಾಬ್ ಕರ್ನಾಚಿ.
ಸ್ಟಾರ್ಟ್. ಇಂದು ವರನಟ, ಕರ್ನಾಟಕ ರತ್ನ, ರಸಿಕರ ರಾಜ, ಗಾನ ಗಂಧರ್ವ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಜನ್ಮ ದಿನಾಚರಣೆಯನ್ನು ನಮ್ಮ ವೃತ್ತದಲ್ಲಿ, ಡಾಕ್ಟರ್ ರಾಜ್ಕುಮಾರ್ ವೃತ್ತದಲ್ಲಿ ಇಂದು ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಅಣ್ಣವರ ಕಾರ್ಯಕ್ರಮ, ಇದು ಮನೆ ಕಾರ್ಯಕ್ರಮ, ಒಂದು ಹಬ್ಬದ ರೀತಿಯಿಂದ ಮಾಡಬೇಕನ್ನೋದೇ ನಮ್ಮೆಲ್ಲರ ಅಭಿಲಾಷೆ. ನನ್ನ ಈ ಮಾತಿಗೆ ಹಾಳಕೇರಿಯಿಂದ ಬಂದಂಥ ನಮ್ಮ ರಾಮಣ್ಣವರು, ಬೈರಗೊಂಡ, ಆನಂತರ ಗದಗಲಿಂದ ಬಂದಂಥ ನಮ್ಮ ಪರಶುರಾಮ ಹುಡೇದವರು, ಆನಂತರ ಇಲ್ಲಿ ನಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪ್ರತಿಯೊಂದು ಮಾತಿಗೆ ಹೋಗೊಟ್ಟು ಅವರ ಮಾತಿಗೆ ನಾವು ಚಾಚು ತಪ್ಪದಂಗೆ ಪಾಲಿಸುತ್ತಾ ಬಂದಿರ್ತೇನೆ. ಅವರೆಲ್ಲರ ನಮ್ಮ ಪ್ರೀತಿ ವಿಶ್ವಾಸ ಅಭಿಮಾನಿ ಬಳಗದ ವತಿಯಿಂದ ಅವರೆಲ್ಲರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು ಹೇಳುತ್ತಾ, ಇಂದು ಜನ್ಮದಿನಾಚರಣೆಯ ಅಂಗವಾಗಿ ಒಂದು ತಿಂಗಳ ಉಚಿತ ಕರಾಟೆ ತರಬೇತಿ ಹಾಗೂ ಮಕ್ಕಳಿಗೆ ನೋಟ್ಬುಕ್, ಪೆನ್ನು ವಿತರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಮುಂದಿನ ಸಲ ದೇವರು ಆಶೀರ್ವಾದ ಮಾಡಿದರೆ ಅದಕ್ಕಿಂತ ಹೆಚ್ಚಿನ ರೀತಿಯಿಂದ ಮಾಡ್ತೀನಿ ಅಂತ ಹೇಳಿ ಮುಂದಿನ ಸಲ 5ನೇ ನಂಬರ್ ಸ್ಕೂಲ್ನಲ್ಲಿ ಉಚಿತ ಕರಾಟೆ ತರಬೇತಿಯನ್ನು ಕೊಡ್ತಾ ಇದ್ದೇವೆ ಮುಂದಿನ ವರ್ಷ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ.